Hi hello friends, welcome to CET fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರದ್ಗ, NHK ರೀಜನಲ್ಲಿ ಖಾಲಿ ಇದ್ದಂಥ 2286 BMTC conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಸ್ಕೋರ್ ಲಿಸ್ಟ್ ಕೂಡ ಪ್ರಕಟವಾಗಿದ್ದು, ಇಂದು 18ನೇ ತಾರೀಕು ನಿಮಗೆ ಕಂಪ್ಲೀಟಾಗಿ ನಿಮ್ಮ ಒಂದು ಅಪ್ಲಿಕೇಶನ್, ನಿಮ್ಮ ಒಂದು ಸ್ಕೋರ್ ಲಿಸ್ಟನ್ನು ಪ್ರಕಟವಾಗಿತ್ತಲ್ಲ, ಅದಕ್ಕೆ ಅಬ್ಜೆಕ್ಷನ್ ಫಾರ್ಮ್ಯಾಟ್ ಮಾಡಲಿಕ್ಕೆ ಕೊನೆಯ ದಿನಾಂಕ ಕೂಡ ಆಗಿರುತ್ತದೆ. ಮತ್ತು ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ 1:5 ಲಿಸ್ಟ್ ಯಾವಾಗ ಬರುತ್ತದೆ ಮತ್ತು ಬೇಕಾಗಿರುವಂಥ ದಾಖಲಾತಿಗಳು ಯಾವುದು ಮತ್ತು 30 ಮಾರ್ಕ್ಸ್ ಬಂದರೆ ಯಾವ ರೀತಿ ಆಯ್ಕೆ ಆಗ್ಬೋದು ಅಂತ ಕಂಪ್ಲೀಟಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಕರ್ನಾಟಕ ಸರ್ಕಾರ ಪರೀಕ್ಷಾ ಪ್ರಾಧಿಕಾರದಿಂದ ಈ ಹಿಂದೆ ನಿಮಗೆ 2,500 ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು BMTC conductor ಹುದ್ದೆಗಳಿಗೆ ಸಂಬಂಧಪಟ್ಟಂಥ ನೋಟಿಫಿಕೇಶನ್ ಕೂಡ ಹೊರಡಿಸಲಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, 2286 ಹುದ್ದೆಗಳು ಕಂಪ್ಲೀಟಾಗಿ ನಾನ್ ಕಲ್ಯಾಣ ಕರ್ನಾಟಕಕ್ಕೆ ಇದ್ದರೆ ಇನ್ನು 214 ಕಲ್ಯಾಣ ಕರ್ನಾಟಕಕ್ಕೆ ಇರುತ್ತದೆ. ಸ್ನೇಹಿತರೆ, ಇಲ್ಲಿ ನೀವು ಕ್ಯಾಟಗರಿ ವೈಸು ಹುದ್ದೆಗಳ ವರ್ಗೀಕರಣವನ್ನು ಕೂಡ ಆಲ್ರೆಡಿ ನೋಡಿರ್ತೀರ. ಆದರೆ ಇಲ್ಲಿ ನೀವು ಗಮನಿಸ್ಬೋದು, ಒಂದು ವಿಶೇಷ ಸೂಚನೆ ಕೂಡ ನೀಡಲಾಗಿರುತ್ತದೆ. ಮೇಲ್ಕಂಡ ಹುದ್ದೆಗಳ ಸಂಖ್ಯೆಯು ತಾತ್ಕಾಲಿಕವಾಗಿದ್ದು ಅವಶ್ಯಕತೆಗೆ ಅನುಗುಣವಾಗಿ ಮಾರ್ಪಾಡು ಮಾಡಲಾಗುವುದು ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ಅಂತಂದರೆ ಸ್ನೇಹಿತರೆ, ಕಂಪ್ಲೀಟಾಗಿ ನಿಮಗೆ ನೇಮಕಾತಿಯ ಮಾಡಿಕೊಳ್ಳೋದರ ಒಳಗಾಗಿ ನಿಮ್ಮ ಒಂದು ಸರ್ಕಾರಕ್ಕೆ ಏನಾದರೂ ಹೆಚ್ಚಿನ ಒಂದು ಕಂಡಕ್ಟರ್ ಇನ್ನೂ ಬೇಕು ಅಂತಂದರೆ ಅವರು ನೋಟಿಫಿಕೇಷನಲ್ಲಿ ಇನ್ನೂ ಪೋಸ್ಟ್ಗಳನ್ನು ಆ್ಯಡ್ ಮಾಡ್ಬೋದು, ಅಥವಾ ಬೇಡ ಅನ್ನುವಂಥ ಪಕ್ಷದಲ್ಲಿ ಪೋಸ್ಟ್ಗಳನ್ನು ಕೂಡ ಕಡಿಮೆ ಮಾಡಬಹುದಾಗಿರುತ್ತದೆ. ನೆಕ್ಸ್ಟ್ ನೀವು ಗಮನಿಸೋದಾದರೆ, ಸಮತಲ ಮೀಸಲು ಸ್ಥಾನಗಳಿಗೆ ಅರ್ಹ ಅಭ್ಯರ್ಥಿಗಳು ಲಭ್ಯವಾಗದಿದ್ದಲ್ಲಿ ಅಂತಹ ಸ್ಥಾನಗಳನ್ನು ಆಯಾ ವರ್ಗಕ್ಕೆ ಸೇರಿದ ಸಾಮಾನ್ಯ ಅಭ್ಯರ್ಥಿಗಳಿಂದ ಭರ್ತಿ ಮಾಡಲಾಗುವುದು ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ಸ್ನೇಹಿತರೆ, ಈಗ ಇಲ್ಲಿ ಫಾರ್ ಎಕ್ಸಾಂಪಲ್ ನಿಮಗೆ ಪರಿಶಿಷ್ಟ ಜಾತಿ ಗ್ರಾಮೀಣ ಮೀಸಲು 9 ಪೋಸ್ಟನ್ನು ನೀಡಲಾಗಿರುತ್ತೆ. ಇದೇ ರೀತಿ ನಾವು ನಾನ್ ಕಲ್ಯಾಣ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಗ್ರಾಮೀಣ ಮೀಸಲು 97 ಪೋಸ್ಟ್ಗಳನ್ನು ನೀಡಲಾಗಿದೆ ಅಂತ ಅಂದ್ಕೊಳ್ಳಿ. ಈಗ ನೀವು ಇಲ್ಲಿ ಕಂಪ್ಲೀಟಾಗಿ 57 ಪೋಸ್ಟ್ಗಳಿಗೆ ಮಾತ್ರ ಗ್ರಾಮೀಣ ಅಭ್ಯರ್ಥಿಗಳು ಇಲ್ಲಿ ಸಿಕ್ಕಿದ್ದಾರೆ. ಇನ್ನು ಮಿಕ್ಕುಳಿದಂತೆ 47 ಪೋಸ್ಟ್ಗಳಿಗೆ ಗ್ರಾಮೀಣ ಅಭ್ಯರ್ಥಿಗಳು ಸಿಕ್ಕಿಲ್ಲ ಅಂತ ಅನ್ನೋ ಪಕ್ಷದಲ್ಲಿ ಅದೇ ವರ್ಗದ ಅಂತಂದರೆ ಪರಿಶಿಷ್ಟ ಜಾತಿ ವರ್ಗದ ವಿದ್ಯಾರ್ಥಿಗಳನ್ನು ಮಾತ್ರ ಅಂತಂದರೆ ಅದೇ ವರ್ಗದ ಸಾಮಾನ್ಯ ಅಭ್ಯರ್ಥಿಗಳನ್ನು ಈ ಒಂದು ಪೋಸ್ಟಿಂಗ್ಸಲ್ಲಿ ಮೀಸಲಾತಿಯನ್ನು ನೀಡಿ ಅವರಿಗೆ ನೇಮಕಾತಿಯನ್ನು ಕೂಡ ಮಾಡಿಕೊಳ್ಳಲಾಗುತ್ತದೆ ಅಂತ ಈ ಒಂದು ನೇಮಕಾತಿಯಲ್ಲಿ ತಿಳಿಸಲಾಗಿರುತ್ತೆ. ಸ್ನೇಹಿತರ, ನಂತರ ನೀವು ಈ ಒಂದು BMTC conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ 1:5 ಲಿಸ್ಟ್ ಯಾವಾಗ ಅನೌನ್ಸ್ ಆಗುತ್ತದೆ ಅಂತ ನಾವು ನೋಡೋದಾದರೆ ಸ್ನೇಹಿತರೆ, 18ನೇ ತಾರೀಕು ನಿಮ್ಮ ಒಂದು ಅಬ್ಜೆಕ್ಷನ್ ಫಾರ್ಮೇಟ್ ಮಾಡಲಿಕ್ಕೆ ಕೊನೆಯ ದಿನಾಂಕವಾಗಿರುತ್ತೆ. ನೆಕ್ಸ್ಟ್ ನಿಮಗೆ 22ನೇ ತಾರೀಕು ಅಷ್ಟರಲ್ಲಿ ನಿಮಗೆ ಕಂಪ್ಲೀಟಾಗಿ ವಿದ್ಯಾರ್ಥಿಗಳ ಒಂದು ಸ್ಕೋರ್ ಲಿಸ್ಟನ್ನು ಅನೌನ್ಸ್ ಮಾಡಲಾಗುತ್ತೆ. ಅಂತಂದರೆ ಯಾರೆಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ಸ್ ಬರೆದಿದ್ರೆ ಎಲ್ಲರ ಒಂದು ಸ್ಕೋರ್ ಲಿಸ್ಟನ್ನು ಅನೌನ್ಸ್ ಮಾಡಿ ನಂತರ ಇದೇ ತಿಂಗಳ ಕೊನೆಯ ತಾರೀಕಿನ ಒಳಗಾಗಿ ಕಂಪ್ಲೀಟಾಗಿ BMTC official ಆದಂಥ ವೆಬ್ಸೈಟಲ್ಲಿ 1:5 ಲಿಸ್ಟನ್ನು ಅನೌನ್ಸ್ ಮಾಡಿ ನೆಕ್ಸ್ಟ್ ಅಕ್ಟೋಬರ್ ತಿಂಗಳ 4 ಅಥವಾ 5ರಿಂದ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅಥವಾ ಎರಡನೇ ವೀಕಿನಿಂದ ನಿಮಗೆ ಅಕ್ಟೋಬರ್ ಎರಡನೇ ವಾರದಿಂದ ವಿದ್ಯಾರ್ಥಿಗಳಿಗೆ ಕಂಪ್ಲೀಟಾಗಿ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬೇಕಾಗಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳೆಲ್ಲ ಏನೇನು ಅಂತ ಇಲ್ಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹೊಸ ವಿದ್ಯಾರ್ಥಿಗಳೇನಾದರೂ ವಿಡಿಯೋಸ್ನ ನೋಡ್ತಾ ಇದ್ದರೆ ಆದಷ್ಟು ಹಿಂದೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೀವೇನಾದರೂ village accountant, PDO, group C, SDA, FDA ಮತ್ತು ಇನ್ನಿತರ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಹಿಂದೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ police fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರ, ಮೊದಲನೇದಾಗಿ ನಾವು ನೋಡ್ತಾ ಹೋಗೋದಾದರೆ ವಿದ್ಯಾರ್ಥಿಗಳು ಏನೆಲ್ಲ ಒಂದು ದಾಖಲಾತಿಗಳನ್ನು ನೀವು ತೆಗೆದುಕೊಂಡು ಹೋಗಬೇಕು 1:5 ಲಿಸ್ಟಲ್ಲಿ ಆಯ್ಕೆ ಆದರೆ ಅಂತ ನೋಡಿದ್ರೆ ಸ್ನೇಹಿತರೆ, ಕಂಪ್ಲೀಟಾಗಿ ನಿಮ್ಮ ಒಂದು SSLC ಅಂಕಪಟ್ಟಿ ಮತ್ತು PUC ಅಂಕಪಟ್ಟಿ ಒರಿಜಿನಲ್ ಬೇಕಿರುತ್ತದೆ. ಅದರ ಜೊತೆಗೆ 2 ಸೆಟ್ಟು ಜೆರಾಕ್ಸ್ ಕೂಡ ಬೇಕಿರುತ್ತೆ. ಅದು 2 ಸೆಟ್ ಜೆರಾಕ್ಸ್ ಮಾಡಿಸಿರ್ತಾರಲ್ಲ, ಅದಕ್ಕೆ ನೀವು ಕಂಪ್ಲೀಟಾಗಿ ಯಾವುದಾದ್ರೂ ಒಂದು ಬಿ ಗ್ರೂಪ್ ಆಫೀಸರ್ಸ್ಗಳಿಂದ ನೀವು ಅಟೆಸ್ಟೆಡನ್ನು ಮಾಡಿಸ್ಬೇಕಾಗಿರುತ್ತೆ. ನಂತರ ನಾವು ನೋಡಿದ್ರೆ ಸ್ನೇಹಿತರೆ, ನೀವು ಯಾವುದಾದ್ರೂ ಒಂದು ಪ್ರಮಾಣ ಪತ್ರಗಳನ್ನು ಹೊಂದಿದರೆ, ಮೀಸಲಾತಿ ಪ್ರಮಾಣ ಪತ್ರ, ಫಾರ್ ಎಕ್ಸಾಂಪಲ್ ಗ್ರಾಮೀಣ ಪ್ರಮಾಣ ಪತ್ರ ಅಥವಾ ಕನ್ನಡ ಮೀಡಿಯಂ ಪ್ರಮಾಣ ಪತ್ರವನ್ನು ಹೊಂದಿದರೆ ಆ ಒಂದು ಪ್ರಮಾಣ ಪತ್ರ ಬೇಕಿರುತ್ತದೆ. ಮತ್ತು ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಿರುತ್ತದೆ. ನಿಮ್ಮ ತಂದೆಯದ್ದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ನೆಕ್ಸ್ಟ್ ನಿಮ್ಮ ಒಂದು ಆಧಾರ್ ಕಾರ್ಡ್ಗಳು ಬೇಕಿರುತ್ತದೆ. ನೆಕ್ಸ್ಟ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಕಂಪ್ಲೀಟಾಗಿ ನಾನು ಆಗಲೇ ತಿಳಿಸಿದಾಗೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಮತ್ತು ನೀವು ಅಪ್ಲಿಕೇಶನ್ ಹಾಕಿರ್ತಾರಲ್ಲ ಆ ಒಂದು ಅಪ್ಲಿಕೇಶನ್ ಬೇಕಾಗಿರುತ್ತದೆ. ಕಂಪ್ಲೀಟಾಗಿ ವಿದ್ಯಾರ್ಥಿಗಳು ಮೀಸಲಾತಿ ಯಾವುದನ್ನು ನೀವು ಕೋರಿ ಅರ್ಜಿಯನ್ನು ಸಲ್ಲಿಸಿರ್ತಾರ ಅದೇ ಒಂದು ಮೀಸಲಾತಿಯನ್ನು ಕೊಡಬೇಕಾಗುತ್ತೆ. ಇಲ್ಲ ಅಂತಂದರೆ ನೀವು ರಿಜೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ. ನಂತರ ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಾನು ಆಲ್ಮೋಸ್ಟ್ ನಿಮಗೆ ತಿಳಿಸ್ದೆ, ನೀವು ಯಾವ ಕ್ಯಾಟಗರಿಯಲ್ಲಿ ಅರ್ಜಿಯನ್ನು ಹಾಕಿರ್ತಾರ ಆ ಒಂದು ಕ್ಯಾಟಗರಿಯದ್ದೇ ಅಂದರೆ ಅಪ್ಲಿಕೇಶನ್ ಹಾಕಿರ್ತಾರಲ್ಲ, ಆ ಯಾವ ಕ್ಯಾಟಗರಿ ಮೆನ್ಷನ್ ಮಾಡಿರ್ತಾರಲ್ಲ ಅದೇ ಕ್ಯಾಟಗರಿಯ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟನ್ನು ತೆಗೆದುಕೊಂಡು ಹೋಗಬೇಕಾಗಿರುತ್ತೆ. ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮವನ್ನು ಕೋರಿ ಬಯಸಿರುವಂಥ ಅಭ್ಯರ್ಥಿಗಳು ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ನೋಡಿ, ಸರ್ಕಾರಿ ಅಧಿಸೂಚನೆ ಸಂಖ್ಯೆ ಅಂತಾನೂ ಕೂಡ ನೀಡಲಾಗಿದ್ದು, ದಿನಾಂಕ 24/10/2002ರ ಅನ್ವಯ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳೆಂದು ಮೀಸಲಿರಿಸಿದ ಹುದ್ದೆಗಳನ್ನು ಕ್ಲೈಮ್ ಮಾಡುವಂಥ ಅಭ್ಯರ್ಥಿಗಳು 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿರುವ ಬಗ್ಗೆ ಸಂಬಂಧಪಟ್ಟಂಥ ಶಾಲೆಯ ಮುಖ್ಯೋಪಾಧ್ಯಾಯರ ಸಹಿ ಮೊಹರು ಮತ್ತು ಪ್ರಮಾಣ ಪತ್ರ ನೀಡಿದ ದಿನಾಂಕದೊಂದಿಗೆ ನಿಗದಿತ ನಮೂದೆಯಲ್ಲಿ ಪಡೆದುಕೊಂಡಿರತಕ್ಕದ್ದು ಮತ್ತು ಆ ಒಂದು ನಮೂದೆಯ ಮೇಲೆ ನಿಮ್ಮ ಸಂಬಂಧಪಟ್ಟಂಥ ಶಿಕ್ಷಣಾಧಿಕಾರಿಗಳಿಂದ ಸೀಲು ಮತ್ತು ಸಹಿನನ್ನು ಪಡೆದುಕೊಂಡಿರಬೇಕಾಗಿರುತ್ತದೆ. ನೆಕ್ಸ್ಟ್ ಈ ಒಂದು ಕೊನೆಯ ಭಾಗದಲ್ಲಿ ಈ ಅನುಬಂಧದಲ್ಲಿ ತಿಳಿಸಲಾಗಿರುತ್ತದೆ ಅಂತಲೂ ಕೂಡ ನೀಡಲಾಗಿದ್ದು, ಯಾವುದೆಲ್ಲ ವಿದ್ಯಾರ್ಥಿಗಳು ನೀವು ಕಂಪ್ಲೀಟಾಗಿ ಈ ಒಂದು ಹುದ್ದೆಗಳಿಗೆ ಆಯ್ಕೆ ಆಗ್ತೀರಾ, ಕಂಪ್ಲೀಟಾಗಿ 2 ಸೆಟ್ ಜೆರಾಕ್ಸ್ ಪ್ರತಿಯನ್ನು ನೀವು ಮುಂದಿನ ದಿನಗಳಲ್ಲಿ ತೆಗೆದುಕೊಂಡು ಹೋಗಬೇಕಾಗಿರುತ್ತೆ. ಅಂತಂದರೆ ಕಂಪ್ಲೀಟಾಗಿ ನೀವು ಆಯ್ಕೆ ಆಗಬೇಕು ಅಂದರೆ ಅದೇ ಒಂದು ನೇಮಕಾತಿಯನ್ನು ನೀವು ಅನುಸರಿಸಬೇಕಾಗಿರುತ್ತೆ. ಇದಾದ ನಂತರ ನಾವು ಗಮನಿಸೋದಾದರೆ, ಈಗ ಆಲ್ರೆಡಿ ನೀವು ಎಷ್ಟು ಮಾರ್ಕ್ಸನ್ನು ತೆಗೆದುಕೊಂಡಿದ್ರೆ ಈ ಒಂದು ನೇಮಕಾತಿಗೆ ನೀವು ಅರ್ಹರು ಅಂತ ನೋಡಿದ್ರೆ ಸ್ನೇಹಿತರೆ, ಯಾವುದೇ ಒಂದು ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂಥ ನೇಮಕಾತಿಗೆ ನೀವು ಮಿನಿಮಮ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಆಯ್ಕೆ ಆಗಬೇಕು ಅಂತಂದರೆ 30 ಮಾರ್ಕ್ಸ್ಗಳನ್ನು ನೀವು ಕನಿಷ್ಠ ಪಡೆದುಕೊಂಡಿರಬೇಕಾಗತ್ತೆ. ಅಂತಂದರೆ ನಿಮ್ಮ CETಯಲ್ಲಿ ನೀವು ಪಡೆದುಕೊಂಡಂಥ ಮಾರ್ಕ್ಸಲ್ಲಿ 75% ಮತ್ತು ನಿಮ್ಮ PUCಯಲ್ಲಿ 25% ಎರಡನ್ನೂ ಕೂಡಿಸಿ ಮಿನಿಮಮ್ 30 ಮಾರ್ಕ್ಸ್ ಬಂದರೆ ಮಾತ್ರ ನೀವು ಎಲಿಜಿಬಲ್ ಆಗ್ತೀರಾ, ಇಲ್ಲ ಅಂತಂದರೆ ನೀವು ಎಲಿಜಿಬಲ್ ಆಗಲ್ಲ. ಫಾರ್ ಎಕ್ಸಾಂಪಲ್, ಈಗ ನಾನು ತಿಳಿಸ್ದಾಗೆ ನೀವು ಯಾವ ರೀತಿ ಆಯ್ಕೆ ಮಾಡಲಾಗುತ್ತದೆ ಅಂತಂದರೆ, ಈಗ ಒಂದು ನೋಟಿಫಿಕೇಷನಲ್ಲಿ ನಿಮಗೆ 10 ಹುದ್ದೆಗಳನ್ನು ಕರೆಯಲಾಗಿದೆ. ಆ ಒಂದು 10 ಹುದ್ದೆಗಳಿಗೆ 20 ಜನ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದಾರೆ. ಅವರು ಎಲ್ಲರೂ ಕೂಡ ಎಕ್ಸಾಮ್ಸ್ ಬರೆದು ನೆಕ್ಸ್ಟ್ ಅವರ ಒಂದು ಎಲ್ಲ ಸ್ಕೋರು ಆಲ್ಮೋಸ್ಟ್ 30, ಕೆಲವೊಬ್ಬರು 33 ಈ ರೀತಿ ಬಂದಿರುತ್ತದೆ. ಆದರೆ ಈ ಒಂದು ಪೋಸ್ಟ್ಗಳಿಗೆ 1:5 ಲಿಸ್ಟಲ್ಲಿ ಆಯ್ಕೆ ಮಾಡಬೇಕಾಗಿರುತ್ತೆ. 1:5 ಲಿಸ್ಟಲ್ಲಿ ಆಯ್ಕೆ ಮಾಡಬೇಕಾದ್ರೆ ಈಗ ನೀವು 10 × 5 ಮಾಡಬೇಕಾಗಿರುತ್ತೆ. 5 ಹತ್ತಲಿ 50 ವಿದ್ಯಾರ್ಥಿಗಳು ಆಯ್ಕೆ ಆಗಬೇಕಾಗಿರುತ್ತೆ. ಆದರೆ ಈ ಒಂದು ಹುದ್ದೆಗಳಿಗೆ ಮಿನಿಮಮ್ 30 ಮಾರ್ಕ್ಸ್ ತೆಗೆದುಕೊಂಡಂಥ ವಿದ್ಯಾರ್ಥಿಗಳು ಕೇವಲ ಇಬ್ಬರೇ ಇದ್ದಾರೆ ಅಂತಂದರೆ ಅವರಿಬ್ಬರನ್ನೇ ಮಾತ್ರ ನೇಮಕಾತಿಗೆ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಅವರಿಬ್ಬರ ಒಂದು ದಾಖಲಾತಿ ಪರಿಶೀಲನೆ ಮಾಡಿ ಇಬ್ಬರಿಗೆ ಮಾತ್ರ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. ಆದರೆ ನಿಮ್ಮದು 29.9 ಬಂದಿದ್ರೂ ಕೂಡ ನಿಮಗೆ ನೇಮಕಾತಿಯಿಂದ ಅನರ್ಹರು ಎಂದು ನಿಮಗೆ ತೆಗೆದುಹಾಕಿ ಇನ್ನು ಮಿಕ್ಕುಳಿದಂಥ 8 ಪೋಸ್ಟ್ಗಳನ್ನು ಮುಂದಿನ ನೇಮಕಾತಿಗೆ ಮೀಸಲಿರಿಸಲಾಗಿರುತ್ತದೆ. ಹಾಗೆ ಸ್ನೇಹಿತರೆ, ಈ ಒಂದು ಹುದ್ದೆಗಳಲ್ಲೂ ಕೂಡ ಅಷ್ಟೇ ನೀವು ಮಿನಿಮಮ್ 30 ಮಾರ್ಕ್ಸನ್ನು ಪಡೆದುಕೊಂಡಿದ್ರೆ ಮಾತ್ರ ಈ ಒಂದು ನೇಮಕಾತಿಗೆ ಅರ್ಹರಾಗ್ತೀರಾ ಅಂತಲೂ ಕೂಡ ಈ ಒಂದು ನೋಟಿಫಿಕೇಷನಲ್ಲೂ ಕೂಡ ನೀಡಲಾಗಿರುತ್ತೆ. ವಿದ್ಯಾರ್ಥಿಗಳು ಒಂದ್ಸಲ ನೋಟಿಫಿಕೇಷನನ್ನು ಕೂಡ ಕಂಪ್ಲೀಟಾಗಿ ಚೆಕ್ ಕೂಡ ಮಾಡ್ಕೋಬಹುದು. ಹಾಗಾಗಿ ಯಾವುದೆಲ್ಲ ಆಸಕ್ತ ಅಭ್ಯರ್ಥಿಗಳು ನೀವು BMTC ಹುದ್ದೆಗಳಿಗೆ 1:5 ಲಿಸ್ಟ್ಗೆ ಕಾಯ್ತಿರುವಂಥ ಅಭ್ಯರ್ಥಿಗಳಿಗೆ ಇನ್ನೇನು 25ನೇ ತಾರೀಕಿನ ಒಳಗಾಗಿ ನಿಮ್ಮ ಒಂದು 1:5 ಲಿಸ್ಟ್ ಕೂಡ ಅವೈಲೇಬಲ್ ಆಗುತ್ತೆ. ಹಾಗಾಗಿ ಆದಷ್ಟು ವಿದ್ಯಾರ್ಥಿಗಳು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.